ಸ್ವಂತ ಮನೆ ನಮ್ಮ ಹಕ್ಕು ಮಂಡ್ಯ ನಗರ ವ್ಯಾಪ್ತಿ ಹೋರಾಟ ಸಮಿತಿ ವತಿಯಿಂದ ಮಂಡ್ಯ ನಗರದಲ್ಲಿ ಮನೆ ಇಲ್ಲದಿರುವ ಸಂತ್ರಸ್ತರಿಗೆ ನಿವೇಶನ ನೀಡುವಂತೆ ಆಗ್ರಹಿಸಿ ಮಂಡ್ಯದ ಡಿಸಿ ಕಚೇರಿ ಬಳಿ ಪ್ರತಿಭಟಿಸಿದರು. ನಾವು ದ್ರಾವಿಡ ಕನ್ನಡಿಗರು ಚಳುವಳಿಯ ಅಭಿಒಕ್ಕಲಿಗ ಮಾತನಾಡಿ, ಮಂಡ್ಯ ನಗರ ವ್ಯಾಪ್ತಿಯ ಮೂವತ್ತೈದು ವಾರ್ಡ್ಗಳಲ್ಲಿ ಕನಿಷ್ಠ ಮೂರು ಸಾವಿರದ ಐನೂರು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ಸ್ವಂತ ನಿವೇಶನವಿಲ್ಲ. ಈವರೆಗೂ ಸುಮಾರು ಹತ್ತು ಸಾವಿರ ನಿವೇಶನ ರಹಿತರು ಅರ್ಜಿ ನೀಡಿದ್ದು, ತಕ್ಷಣವೇ ಅರ್ಜಿಗಳಿಗೆ ಉತ್ತರ ನೀಡಿ ನಿವೇಶನ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವಂತೆ ಎಚ್ಚರಿಕೆ ನೀಡಿದರು.
ಮಂಡ್ಯ ನಗರ ವ್ಯಾಪ್ತಿಲಿ ಮೂವತ್ತೈದು ವಾರ್ಡ್ ಬರುತ್ತೆ. ಈ ಮೂವತ್ತೈದು ವಾರ್ಡಿಂದ ಕನಿಷ್ಠ ಐದು ಸಾವಿರ ಕುಟುಂಬ, ಅಂದರೆ ಒಂದು ಕುಟುಂಬಕ್ಕೆ ಒಂದು ಐದರಿಂದ ಆರು ಜನ ಅಂತಂದ್ರೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಸ್ವಂತಕ್ಕೆ ಒಂದಿಷ್ಟಗಲ ಜಾಗ ಕೂಡ ಇಲ್ಲ ಅವ್ರಿಗೆ. ಅವ್ರಿಗೆಲ್ಲೂ ಇಲ್ಲ. ಪಾಪ ಇವ್ರುಗಳು ಆಟೋ ಓಡಿಸೋದು, ಬೀಡಿ ಸುತ್ತೋದು, ಮನೆ ಕೆಲಸ ಮಾಡೋದು, ಇಂಥ ಒಂದು ಕೆಲಸ ಮಾಡ್ಕೊಂಡು ಇಡೀ ಕುಟುಂಬ ದುಡಿದ್ರೂ ಹತ್ತು ಸಾವಿರ ದಾಟಲ್ಲ. ಇವತ್ತು ಸಿಂಗಲ್ ಬೆಡ್ರೂಮ್ ಮನೆ ಅಂತಂದ್ರೂ ಐದು ಸಾವಿರ ಬಾಡಿಗೆ ಇದೆ. ಬದುಕೋದು ಹೆಂಗೆ ಇವ್ರುಗಳು? ನಾವು ಸುಮಾರು ಏಳೆಂಟು ವರ್ಷದಿಂದ ಸ್ವಂತ ಮನೆ ನಮ್ಮ ಹಕ್ಕು ಅನ್ನೋ ಬ್ಯಾನರ್ ಕೆಳಗೆ ಎಲ್ಲ ಪ್ರಗತಿಪರರು, ಹೋರಾಟಗಾರರು, ಎಲ್ಲ ಸಂಘಟನೆಯವರು ಕೈ ಜೋಡಿಸಿ ಇದನ್ನು ಸರ್ಕಾರದ ಗಮನಕ್ಕೆ ಹಲವಾರು ಬಾರಿ ತಂದಿದ್ದೀವಿ. ಅವರು ಅದಕ್ಕೆ ಏನೂ ಪ್ರತಿಕ್ರಿಯೆನೇ ಕೊಡ್ತಾಯಿಲ್ಲ. ಹಾಗಾಗಿ ಏನು ಈ ಸಂತ್ರಸ್ತರಿದ್ರು ಅವರು ದಿನ ಬೆಳಗ್ಗೆ ಆದರೆ ನಮ್ಗಳ ಮನೆ ಹತ್ರ ನಾವುಗಳು ಎಲ್ಲಿ ಓಡಾಡ್ತೀವಿ ಅಲ್ಲೆಲ್ಲ ಬಂದು ನಮ್ಮನ್ನು ದಯವಿಟ್ಟು ಬನ್ನಿ, ಇದೊಂದು ಪ್ರಶ್ನೆ ಮಾಡಬೇಕು, ಕೇಳಬೇಕು ಅಂತ ಕೇಳ್ಕೊಂಡಿದ್ರಿಂದ ದಿಢೀರಂತ ಇವತ್ತು ಇಲ್ಲಿ ಬರಬೇಕಾಯ್ತು. ಬಂದು ಇಲ್ಲಿ ಡಿ ಸಿ ಅವ್ರನ್ನ ಕರೆದ್ರೆ ಡಿ ಸಿ ಅವರು ಮೀಟಿಂಗಲ್ಲಿದ್ದಾರೆ, ಬರೋಕ್ಕಾಗಲ್ಲ ಅಂಥೇಳಿ ಯಾರೋ ಇನ್ನೊಬ್ಬರು ಅಧಿಕಾರಿನ ಕರೆಸಿದ್ರು. ಅವರು ಎಲ್ಲಿ ಕೊಟ್ಟಿದ್ದೀರಿ ಅರ್ಜಿ ಅಂತ ಕೇಳ್ತಾರೆ. ಹಾಂ, ಸುಮಾರು ಇಲ್ಲಿ ಪಾಪ ಅವರೆಲ್ಲ ಇಂಡಿವಿಜುವಲಾಗಿ ಕೊಟ್ಟಿದ್ದದ್ದು ಅರ್ಜಿಗಳದ್ದು, ಅದ್ರದ್ದು ಅವರು ಸೈನ್ ಕೊಟ್ಟಿರೋದು, ಇದನ್ನೆಲ್ಲ ಸಬ್ಮಿಟ್ ಮಾಡಿದ್ಮೇಲೆ ಸರ್ ಇಲ್ಲಿವರೆಗೂ ಐದು ಸಾವಿರ ಕುಟುಂಬ ಹತ್ತರಿಂದ ಹನ್ನೆರಡು ಬಾರಿ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಐದು ಸಾವಿರ ಕುಟುಂಬ. ಅದು ಒಂದೇ ಒಂದು ಅರ್ಜಿಗೂ ಕೂಡ ಇವರು ಉತ್ತರನೇ ಕೊಟ್ಟಿಲ್ಲ. ಮತ್ತು ಇದನ್ನು ಒಂದು ಸೀರಿಯಸ್ ಇಶ್ಯೂ ಅಂತ ಇವರು ಪರಿಗಣಿಸ್ತಾನೇ ಇಲ್ಲ. ಪಾಪ ಯಾರೋ ಒಬ್ಬರು ಬರ್ತಾರೆ, ಕೇಳ್ತಾರೆ, ಹೋಗ್ತಾರೆ. ಈ ರೀತಿಯ ಮನಸ್ಥಿತಿ ಬಂದ್ಬಿಟ್ಟಿದೆ ಜಿಲ್ಲಾಡಳಿತಕ್ಕೆ. ಇದು ಇನ್ಮೇಲೆ ಆಗೋದಿಲ್ಲ. ನಾವು ತೀರ್ಮಾನ ಮಾಡಿದ್ದೀವಿ, ಇನ್ನು ಮುಂದೆ ನೀವು ನಾವು ಕೊಡುವಂಥ ಮನವಿ ಪತ್ರಕ್ಕೆ ಲಿಖಿತ ರೂಪದಲ್ಲಿ ಸಡನ್ನಾಗಿ ಉತ್ತರನೂ ಕೊಡಬೇಕು, ಜೊತೆಗೆ ಕೆಲಸಗಳನ್ನ ಶುರು ಮಾಡಬೇಕು. ಕೆಲಸ ಶುರು ಮಾಡಿಲ್ಲ ಅಂತಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಸಾವಿರಾರು ಜನ ಇದ್ದಾರೆ, ಅವರು ನಾಳೆ ದಿನ ಡಿ ಸಿ ಕಚೇರಿಗೂ ನುಗ್ತಾರೆ. ಸರ್ಕಾರದ ಕಚೇರಿಗಳು, ಜಾಗಗಳು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಅದು ಅವ್ರದ್ದೇ ಸ್ವಂತ ಅನ್ನೋ ಥರದಲ್ಲಿ ಅದನ್ನು ಆಕ್ರಮಿಸ್ಕೊಳ್ತಾರೆ ಅಂತ ಇವತ್ತು ಎಚ್ಚರಿಕೆ ನೀಡಿದ್ದೀವಿ.
ಪ್ರತಿಭಟನೆಯಲ್ಲಿ ಸ್ವಾಭಿಮಾನಿ ಸಮ ಸಮಾಜದ ನರಸಿಂಹಮೂರ್ತಿ, ಕೃಷ್ಣ, ಬುದ್ಧ ಭಾರತ ಫೌಂಡೇಶನ್ನ ಜಯರಾಮಯ್ಯ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.